ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಏನು ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಫುಲ್ ರಾಶಿ ಹಾಕ್ಕೊಂಡು ಕುತ್ಕೊಬಿಟ್ಟವ್ರೆ ಸೇರಿದವು ಅಂತ ಅಂದ್ಕೊತಾ ಇರ್ಬೋದು. ಹೌದು, ಒಂದು ಹೊಸ ಸ್ಟಾಕ್ ತರಿಸಿದ್ದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಪಾಪ ಯೂಟ್ಯೂಬಲ್ಲಿ ವೀಡಿಯೋಸ್ನ ನಾನು ಕೊಡೋಕೆ ಆಗ್ತಾಯಿಲ್ಲ, ಇನ್ಸ್ಟಾಗ್ರಾಮ್ಗೆ ಇದು ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಇಲ್ಲೇ ನೋಡ್ಕೊಬಿಡ್ಲಿ ಅಂತಂದು ಹೇಳ್ಬಿಟ್ಟು ನೋಡಿ, ಈ ಸ್ಯಾರಿ ಅಂತೂ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೀವು ಕ್ಲಾತ್ ನೋಡ್ಬೋದು ಆಗ್ಲೇ. ಅಷ್ಟೊಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರೋ ಸ್ಯಾರಿ ಆ್ಯಂಡ್ ವೈಟ್ ಬ್ಲೌಸು ನಾನು ಬರೀ 1300ಗೆ ಕೊಟ್ಟೆ. ಅದಕ್ಕೋಸ್ಕರ ಎಲ್ಲ ಶೇರ್ ಮಾಡ್ಕೊತಾ ಇದೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ವೇಳೆ ಸೊ ಈ ಥರದ್ರಲ್ಲಿ ಬೇಕು ಅಂದರೆ ಅದೆಲ್ಲ ಸೋಲ್ಡ್ ಔಟ್ ಆಗೋಯ್ತು. ನೆಕ್ಸ್ಟ್ ಬೇಕು ಅಂದರೆ ಒಂದು ವೇಳೆ ಹೇಳಿ, ನಾನು ಪಕ್ಕ ಖಂಡಿತ ತರಿಸ್ಕೊಡ್ತೀನಿ, ಟ್ರೈ ಮಾಡ್ತೀನಿ ತರಿಸ್ಕೊಡೋದಕ್ಕೆ. ಅದಕ್ಕೋಸ್ಕರ ನೋಡಲಿ ಅಂತಂದು ಹೇಳ್ಬಿಟ್ಟು ಇಲ್ಲಿ ಬಟ್ಟೆ ಎಲ್ಲ ಹಾಕಿ ಅದು ಓಪನಿಂಗ್ ಮಾಡೋಣ. ಚೀಲದಲ್ಲಿ ಎಲ್ಲ ನಾವು ಬುಕ್ ಮಾಡಿ ಕಳಿಸಿದ್ವಲ್ಲ, ಅವರು ಎಲ್ಲ ಕಳಿಸ್ಕೊಟ್ಟಿದ್ರು, ಎಲ್ಲ ಕೊರಿಯರ್ಗೆ ಹಾಕಿದ್ರು. ಸೊ ಅದಕ್ಕೋಸ್ಕರ ಬಂದಿದ ತಕ್ಷಣ ನಾವೆಲ್ಲ ನೋಡ್ಕೋಬೇಕಲ್ಲ ಎಷ್ಟು ಪೀಸ್ ಇದೆ ಏನು ಅಂತ ಎಲ್ಲ ಕೌಂಟ್ ತೊಗೊತಾ ಇದ್ದೆ. ತುಂಬ ಚೆನ್ನಾಗಿರುವಂಥ ಕ್ವಾಲಿಟಿ, ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ಸ್ ಬಟ್ಟೆಗಳೆಲ್ಲ ಸ್ಯಾರೀಸ್ ಎಲ್ಲ ಹಾಕ್ಸಿದ್ದೀನಿ ಈ ಸಾರಿ ನಾನು ಗೌರಿ ಗಣೇಶ ಹಬ್ಬಕ್ಕೆ ಅಂತಂದು. ಆಫರ್ ಸ್ಯಾರೀಸನ್ನು ಹಾಕಿದ್ದೀನಿ. ಆಲ್ರೆಡಿ ಹಾಕಿದೆ ನಾನು ಇನ್ಸ್ಟಾಗ್ರಾಮಲ್ಲಿ, ಅದೆಲ್ಲ ಸೋಲ್ಡ್ ಔಟ್ ಆಗೋಯ್ತು. ಈಗ ನಾನು ಅದೆಲ್ಲ ಎತ್ತಿಡ್ತಾ ಇದೀನಲ್ಲ, ಅವೆಲ್ಲ 1450ಗೆ ಭಾಳ ಚೆನ್ನಾಗಿದೆ ಸ್ಯಾರೀಸು. ಅದರಲ್ಲಿ ಈ ರೀತಿ ನಾನೀಗ ಎಲ್ಲ ಗುಡ್ಡೆ ಹಾಕೊಂಡಿದ್ದೀನಲ್ಲ, ಇಲ್ಲೇ ಮಾರ್ಕ್ ಮಾಡಿಬಿಟ್ಟು ಅಲ್ಲೇ ತೊಗೊಬಿಟ್ರು. ಹಂಗೇನೆ ವೀಡಿಯೋ ಶೇರ್ ಮಾಡೋಕ್ಕೂ ಬಿಡಲಿಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ. ಅಷ್ಟೊಂದು ಪೀಸ್ ಸೋಲ್ಡ್ ಔಟ್ ಆಗೋಯ್ತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು, ನೀವು ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ನಂಬಿಕೆನ ನಾನು ಯಾವತ್ತೂ ಕಳುವು ಮಾಡ್ಕೊಳ್ಳಲ್ಲ, ನಿಜವಾಗ್ಲೂ ನಂಬಿಕೆ ಉಳಿಸ್ಕೊತೀನಿ ನಾನು. ಇನ್ನೂ ಕಡಿಮೆ ಪ್ರೈಸಲ್ಲೇ ಒಳ್ಳೊಳ್ಳೆ ಕ್ಲಾತ್ನ ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಎಲ್ಲರೂ ಜಾಸ್ತಿ ಹೈ ಪ್ರೈಸಲ್ಲೇ ತೊಗೊಂಡು ಹಾಕೊಳ್ಳೋ ಅಂಥವ್ರು ಇರಲ್ಲ. ನಮ್ಮಂಥ ಮಿಡಲ್ ಕ್ಲಾಸರೆಲ್ಲ 1200, 1300, 1400, 1500 ಒಳಗಡೆನೇ ಕೇಳ್ತಾರೆ. ಹಾಗಾಗಿ ನಮ್ಮಂಥವ್ರಿಗೆ ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗಲಿ, ಒಳ್ಳೆ ಕ್ವಾಲಿಟಿಯಲ್ಲೇ ತೊಗೊಂಡು ಬರ್ತಾಯಿದ್ದೀನಿ. ಕಡಿಮೆ ಪ್ರೈಸಲ್ಲೇ ಅದಕ್ಕೆ ತಕ್ಕಂತೆ ನಾವು ರೇಟ್ ಎಷ್ಟಿರ್ತೀವೋ ಅದಕ್ಕೆ ತಕ್ಕಂತೆ ನಾವು ಬಟ್ಟೆಗಳನ್ನ ತರ್ತಾಯಿದ್ದೀನಿ. ಭಾಳ ಚೆನ್ನಾಗಿರೋ ಕ್ವಾಲಿಟಿ ಎಲ್ಲ ತರ್ತಾಯಿದ್ದೀನಿ ನೋಡಿಬಿಟ್ಟು ನಾನೇ ಸೆಲೆಕ್ಷನ್ ಮಾಡಿಕೊಂಡು. ಅದಕ್ಕೋಸ್ಕರ ನೀವು ಬೈ ಮಾಡಿದ್ದಕ್ಕೆ ತುಂಬ thanks. ಯೂಟ್ಯೂಬಲ್ಲಿ ನೋಡಿಬಿಟ್ಟು ತೊಗೊಂಡ್ರಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ತೊಗೊಂಡ್ರಿ, ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಸಾರಿ ಫ್ಯಾನ್ಸಿ ಸ್ಯಾರೀಸ್ ಒಂದು 2 ಸೆಟ್ ಹಾಕ್ಸಿದ್ದೀನಿ. ಸೊ ಅದರಲ್ಲೂ ಬೇಕಾದರೆ ಎಲ್ಲನೂ ನಿಮಗಿರುತ್ತೆ. ನೀವು ನನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ 6364040182 ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಿಮಗೆ ಸ್ಯಾರಿ ಪಿಕ್ಸ್ನ ನಾನು ಕಳಿಸ್ಕೊಡ್ತೀನಿ. ಬೇಕಾಗಿರೋದು ನೀವು ಪರ್ಚೇಸ್ ಮಾಡ್ಬೋದು. ನಾನು ನಮ್ಮ ಮನೆಯವರಿಬ್ಬರು ಹೋಗ್ಬಿಟ್ಟು ಪಾರ್ಸೆಲ್ಲ ತೊಗೊಂಡು ಬಂದಿದ್ವಿ. ಅದಕ್ಕೆ ಅದನ್ನೆಲ್ಲ ಕೌಂಟ್ ಮಾಡ್ಕೊಂಡು ನೋಡಿ ಎತ್ತಿಟ್ಕೊಳ್ಳೋಣ ಅಂತಂದು. ಗೌರಿ ಗಣೇಶ ಹಬ್ಬಕ್ಕಂದರೆ ಹೆಣ್ಮಕ್ಳಿಗೆಲ್ಲ ಹೊಸ ಹೊಸ ಪ್ಯಾಟ್ರನಲ್ಲಿ ಹೊಸ ಹೊಸ ಬಟ್ಟೆಗಳು, ಸೀರೆಗಳೆಲ್ಲ ಬೇಕಲ್ವ, ಅದಕ್ಕೋಸ್ಕರ ನಾನು ಅಷ್ಟೇ ಟ್ರೆಂಡಿಂಗಲ್ಲಿ ಯಾವ್ದು ನಡೀತಾ ಇದೆಯೋ ಅದನ್ನೇ ತೊಗೊಂಡು ಬರ್ತಾಯಿದ್ದೀನಿ. ಯಾಕಂದರೆ ಟ್ರೆಂಡಿಂಗಲ್ಲಿರುವಂಥದ್ದೇ ಹೆಣ್ಮಕ್ಳು ಜಾಸ್ತಿ ಇಷ್ಟಪಡೋದು. ಅದನ್ನು ಮೇಯ್ನ್ ಹೇಳ್ಬೇಕಂದ್ರೆ ನನಗೂ ತುಂಬ ಇಷ್ಟ ಆ ಥರ. ಹಾಗಾಗಿ ಇದು ಟಸರ್ ಸಿಲ್ಕ್ ಅಂತ ಭಾಳ ಚೆನ್ನಾಗಿದೆ. ಇದು ಇನ್ನೂ ವೀಡಿಯೋ ಹಾಕಿಲ್ಲ, ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿಲ್ಲ. ಭಾಳ ಚೆನ್ನಾಗಿದೆ. ಮನೆ ಹತ್ರ ನೋಡಿಬಿಟ್ಟು ಆಗಲೇ 2 ಪೀಸ್ ತೊಗೊಂಡೋದ್ರು.
ಅದು ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ ಯಾವ್ಯಾವ್ದು ಬೇಕೋ ಅದೆಲ್ಲ ಬೇಗ ಬುಕ್ ಮಾಡ್ಕೊಬಿಡ್ತಾರೆ. ಹಾಗಾಗಿ ಹಲೋ ಫ್ರೆಂಡ್ಸ್, ನೋಡಿ ಸುಮಾರು ಅಂದರೆ ಈಗ ಒಂದು 8 ಗಂಟೆ ಆಗಿದೆ ಟೈಮು. ಈಗ ಅಡುಗೆ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಸಂಜೆ ತನಕ ಬರೀ ಆರ್ಡರ್ಸ್ ತಗೊಂಡು ಇವತ್ತೆಲ್ಲ ಬುಕ್ ಆಗಿದ್ದೇನೆ. ತುಂಬ ಚೆನ್ನಾಗಿ ಬುಕ್ ಮಾಡ್ಕೊಂಡ್ರು. ಅದು ರಾಯಲ್ ಬ್ಲೂ ವೈಟ್ ರೋಸ್ ಇದೆಯಲ್ಲ, ಅದು ಅಂದರೆ 2 ಸಾರಿ ರೀಸ್ಟಾಕ್ ಮಾಡಿಸಿದ್ದು ನಾನು. ಇನ್ನು ವಿಡಿಯೋನೇ ಒಂದು ಪೋಸ್ಟ್ ಮಾಡಿಲ್ಲ ನಾನು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ, ಅಂದರೆ ಅದನ್ನು ರಿವ್ಯೂ ಕೊಟ್ಟಿಲ್ಲ. ಸೊ ನಾನು ಅದು ರಾಶಿ ತಂದಿರ್ತೀನಲ್ಲ ಪಾಕೆಟ್, ಅಂದರೆ ಪಾರ್ಸಲ್ ಬಂದಿರುತ್ತಲ್ಲ, ಅದು ಸುರಿಬೇಕಾದ್ರೇ ಅಲ್ಲೇ ಮಾರ್ಕ್ ಮಾಡಿಬಿಟ್ಟು ನಮ್ಗೆ ಅದು ಬೇಕು ಅಂದರೆ ಐಡೆಂಟಿಫೈ ಮಾಡಿಬಿಡ್ತಾರೆ, ರಾಯಲ್ ಬ್ಲೂ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬಿಟ್ಟು. ಆವಾಗ ಅಲ್ಲೇ ಬುಕ್ ಮಾಡ್ಕೊಬಿಡ್ತಾರಲ್ಲ. ಹಂಗಾಗಿ ನಾನು ನಿನ್ನೆ ತಂದಿದ್ದು ಇವತ್ತು ಸಂಜೆ ಅಷ್ಟರಲ್ಲಿ ಎಲ್ಲ ಸೋಲ್ಡ್ ಔಟು. 25 ಪೀಸ್ ತರಿಸಿದ್ದೆ, ಹಿಂದೆ 25 ಪೀಸ್ ತರಿಸಿದ್ದೆ, ಎಲ್ಲ 50 ಪೀಸ್ ಸೋಲ್ಡ್ ಔಟ್ ಆಗೋಯ್ತು. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ ರಾಯಲ್ ಬ್ಲೂದಂತೂ. ಅಂದರೆ ಕ್ವಾಲಿಟಿ ಆ ಥರದ್ದು ತರ್ತಾ ಇದ್ದೀನಿ ನಾನು, ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತಂದಿದ್ದೀನಿ. ಸೊ ಹಂಗಾಗಿ ಅಡುಗೆ ಅನ್ನೋದು ಸ್ವಲ್ಪ ಡಿಲೇ ಆಗ್ತೈತೆ ನಾನು ಮಾಡ್ಕೊಂಡು ತಿನ್ನೋದು. ಬೆಳಿಗ್ಗೆ ಆದರೆ ನಾನು 1 ಗಂಟೆವರೆಗೂ ಏನು ಟಿಫನ್ನು ಮಾಡಲಿಲ್ಲ, ಊಟನೂ ಮಾಡಲಿಲ್ಲ. ಡೈರೆಕ್ಟ್ ನಮ್ಮ ಮನೆಯವ್ರನ್ನ ಇದಕ್ಕೆ ಕಳಿಸಿದ್ದೆ ಹೋಟ್ಲ್. 1 ಗಂಟೆ 12:30ಗೆ ಹೋದರು, ಲಿಂಗದಳ್ಳಿಗೆ ಹೋಗ್ಬಿಟ್ಟು ಸ್ವಲ್ಪ ಟಿಫನ್ ಪಾರ್ಸಲ್ ತೊಗೊಂಡು ಬಂದರು. ಆವಾಗ ನಾನು ನಮ್ಮ ಮನೆಯವರಿಬ್ಬರು 1 ಗಂಟೆಗೆ ಟಿಫನ್ ತಿಂದ್ವಿ. ಮತ್ತು ಮಧ್ಯಾಹ್ನ ಏನೂ ಮಾಡಲಿಲ್ಲ. ಸೊ ಹಂಗಾಗಿ ಇವಾಗ ನಾನು ತರಕಾರಿ ಸಾಂಬಾರನ್ನ ಮಾಡೋಣ ಅಂತಂದು ಹೇಳ್ಬಿಟ್ಟು ನೋಡಿ ತರಕಾರಿ ಎಲ್ಲ ಹಚ್ಚಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಕಡೆ ತೋರಿಸ್ಪ ಪಕೋಡ ನೋಡಿ, ಬಾಣಲಿ ಇಗ್ನೋರ್ ಮಾಡಿಬಿಡಿ, ಅದೊಂದು ಸ್ವಲ್ಪ ಬ್ಲ್ಯಾಕ್ ಆಗಿದೆ ತಳ ಎಲ್ಲ. ಪಕೋಡ ಅದು ನೆನ್ನೆನೆ ಕಲಸಿಟ್ಟಿದ್ದೆ. ಸೊ ಅದೊಂದು ಸ್ವಲ್ಪ ಹಂಗೆ ಇಟ್ಟಿದ್ದೆ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದಕ್ಕೆ ಇವಾಗ ಸ್ವಲ್ಪ ಹಾಕ್ಕೊಳ್ಳೋಣ ತಿನ್ನೋಕ್ಕೆ ಅಂತ ನಮ್ಮ ಮನೆಯವ್ರಿಗೆ ಹಾಕ್ತಾ ಇದ್ದೀನಿ. ಇದನ್ನು ಮಾಡ್ಕೊಂಡು ತಿಂದು ಮತ್ತೆ ಈಗ ಆರ್ಡರ್ಸ್ ತೊಗೋಬೇಕು. ಅಂದರೆ ಯಾಕೆ ಬುಕ್ಕಿಂಗ್ ಚೆನ್ನಾಗಿ ಮಾಡ್ಕೊತಿದ್ದಾರೆ ಅಂದರೆ, ಫಸ್ಟು ಆರ್ಡ್ರು ಅಂದರೆ ಬುಕ್ ಮಾಡ್ಕೊಂಡ್ರಲ್ಲ ಫಸ್ಟು ಅವರು ಸ್ಯಾರಿ ಕ್ವಾಲಿಟಿ ನೋಡಿಬಿಟ್ರು. ಹಂಗಾಗಿ ಮತ್ತೆ ಈಗ ನೆಕ್ಸ್ಟು ಹಿಂದೆ ಬುಕ್ ಮಾಡ್ಕೊಂಡಿರೋಂಥ ಕಸ್ಟಮರ್ಸೇ ರಿಪೀಟ್ ರಿಪೀಟ್ ಆಗಿ ಬುಕ್ ಮಾಡ್ಕೊಂತವ್ರೆ. ಮತ್ತೆ ಹೊಸಬ್ರೆಲ್ಲ ಬುಕ್ ಮಾಡ್ಕೊಂತವ್ರೆ. ಹೊಸಬ್ರು ಬುಕ್ ಮಾಡ್ಕೊಂಡಿರೋರೆಲ್ಲ ಮತ್ತೆ ನಮಗೆ ಬೇಕು ಅಂತ ಮತ್ತೆ ಮೆಸೇಜ್ ಮಾಡಿ ತೊಗೊಂತವ್ರೆ. ಸೊ ನಿಜ ತುಂಬ thanks. ಅದಕ್ಕೆ ನಾನು ಮಾರ್ಜಿನ್ ತುಂಬ ಕಡಿಮೆ ಇಟ್ಕೊಂಡಿದ್ದೀನಿ. ಆದಷ್ಟು ನಮ್ಮ ಕ್ವಾಲಿಟಿ ಬಗ್ಗೆ, ಕ್ಲಾತ್ ಬಗ್ಗೆ ಜನಕ್ಕೆ ಗೊತ್ತಾಗ್ಬಿಟ್ರೆ ಆಮೇಲೆ ರಿಪೀಟೆಡ್ ಆಗಿ ಕಸ್ಟಮರ್ಸ್ ನಮ್ಮ ಹತ್ರನೇ ಬರ್ತಾರೆ ಅಂತ ನಾನು ಕಡಿಮೆ ಪ್ರೈಸಲ್ಲೇ ನಾನು ಸೇಲ್ ಮಾಡ್ತಾ ಇದ್ದೀನಿ ಸ್ಯಾರೀಸು. ತುಂಬ thanks ಎಲ್ರಿಗೂ. ಯೂಟ್ಯೂಬಲ್ಲಿ ನೋಡಿ ಪರ್ಚೇಸ್ ಮಾಡಿರೋರಿಗೆ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿ ಪರ್ಚೇಸ್ ಮಾಡಿರೋರಿಗೆ ತುಂಬ thanks. Calls ಬರ್ತಾನೆ ಇರುತ್ತೆ ಯಾವಾಗಲೂ, ವಾಟ್ಸಪ್ ಮೆಸೇಜ್ ಕಾಲ್ಸು. ಅದು ಮಾತಾಡಿ ಮಾತಾಡಿ ನನಗೆ ವಾಯ್ಸ್ ಇದಾಗ್ಬಿಟ್ಟಿದೆ. ಸೊ ಸ್ವಲ್ಪ ಮಾತನ್ನು ಕಡಿಮೆ ಮಾಡಬೇಕು ವಾಟ್ಸಪ್ಪಲ್ಲಿ ಮತ್ತು ಫೋನ್ ಕಾಲ್ಸಲ್ಲಿ. ಸ್ವಲ್ಪ ರೆಡಿ ಆಗಬೇಕು ವಾಯ್ಸು. ಆಗಲೇ ಒಂದು 3-4 ಡೇಸ್ ಆಯ್ತು, ಅದೇ ಥರನೇ ಆಗಿದೆ. ಈಗ ಫಸ್ಟ್ ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಊಟ ಮಾಡೋಣ. ಊಟ ಮಾಡಿ ನೆಕ್ಸ್ಟ್ ಆರ್ಡರ್ಸ್ ಎಲ್ಲ ತಗೊಂಡು ಪ್ಯಾಕಿಂಗ್ ಎಲ್ಲ ಮಾಡ್ತೀವಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಹಾಗೇನೆ.
ನೋಡಿ, ಅಡುಗೆ ಎಲ್ಲ ಮಾಡಿದೆ. ಈಗ ಊಟ ಮಾಡಿಬಿಟ್ಟು ಮತ್ತು ಅದು ಪ್ಯಾಕಿಂಗ್ ಮಾಡೋದೆಲ್ಲ ಇದೆಯಲ್ಲ, ಅದೆಲ್ಲ ಕಂಟಿನ್ಯೂ ಮಾಡ್ತೀವಿ. ತರಕಾರಿ ಸಾಂಬಾರು, ಸ್ವಲ್ಪ ರೈಸ್ ಮಾಡಿಕೊಂಡೆ, ಅದು ಬೆಳಗ್ಗೆದು ಸ್ವಲ್ಪ ಇತ್ತು. ಇನ್ನು ಚಳಿಗೆ ಮಳೆ ಬೇರೆ ಇಟ್ಕೊಬಿಟ್ಟೈತೆ, ಬಿಸಿಲಿಲ್ಲ ಏನಿಲ್ಲ, ಚಳಿಗೆ ತಣ್ಣನ್ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಸಿದು ಅನ್ನ ಮಾಡ್ಕೊಂಡಿದ್ದೀವಿ. ಈಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಅದು ಪ್ಯಾಕಿಂಗ್ ಎಲ್ಲ ನೋಡ್ಕೊಂಡು ಮಲ್ಕೊಬಿಡ್ಬೇಕು. ಸುಮಾರು ಅಂದರೆ ಡೈಲಿ ಈಗ ಏನಿಲ್ಲ ಅಂದರೂ 1 ಗಂಟೆ 2 ಗಂಟೆ ಆಗ್ತಾಯಿದೆ ಮಲಗೋದು. ನೋಡೋಣ, ಆದಷ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದ್ರೂ ನಮಗೆ ಈ ಪಾರ್ಸಲ್ಸು ಆರ್ಡ್ರಸ್ ತೊಗೊಳ್ಳೋದೇ ಇರುತ್ತಲ್ಲ ಜಾಸ್ತಿ, ಅದು ಬರೆಯೋದಂತೆ ಅಡ್ರೆಸ್ ಎಲ್ಲ ಪ್ಯಾಕ್ ಮಾಡೋದು ಇದೇ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಇದಾಗ್ತಾಯಿದೆ. ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ, ವಾಯ್ಸ್ ಸ್ವಲ್ಪ ಚೇಂಜಸ್ಸೇ ಕಾಣ್ತಾ ಇದೆ ವೀಡಿಯೋದಲ್ಲೆಲ್ಲನೂ. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ನಾನು ವ್ಲಾಗ್ನ ಕೊಡೋಕ್ಕೆ ಆಗಲ್ಲ ನಿಜವಾಗ್ಲೂ, ತುಂಬ ನನಗೆ ಇದಿರುತ್ತೆ ವೀಡಿಯೋಸ್ದು. ಮತ್ತು saree business ಸ್ಟಾರ್ಟ್ ಮಾಡಿಲ್ಲ ಅಂದರೆ ಡೈಲಿ ಒಂದೊಂದು ವ್ಲಾಗ್ನ ಕೊಡ್ತಾಯಿದ್ದೆ. ಡೇ ಬೈ ಡೇ ಕಂಪಲ್ಸರಿ ಕೊಡ್ತೀನಿ. ಸೊ ಒಳ್ಳೊಳ್ಳೆ ವ್ಲಾಗ್ಸ್ನೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನನ್ನ ಲೈಫ್ ಸ್ಟೈಲ್ ವೀಡಿಯೋಸೇ ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಾನೊಂದು ಇನ್ಫಾರ್ಮೇಷನ್ ವೀಡಿಯೋ ಕೊಟ್ಟಿದ್ನಲ್ಲ, ಅದಕ್ಕಂತೂ ತುಂಬ ಪಾಸಿಟಿವ್ ಕಾಮೆಂಟ್ಸ್ ಎಲ್ಲ ಬಂದಿದೆ. ಸೊ ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದೀರಾ. ಇದೇ ರೀತಿ ಇರಲಿ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಅನ್ನೋದು. ಅದು ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಅದ್ರ ನಡುವೆ ಇದು ಈ business ಸ್ಟಾರ್ಟ್ ಮಾಡಿದಾಗಿಂದ ಮಾತಾಡೋದು ಜಾಸ್ತಿ ಆಗಿದೆ. ವಾಯ್ಸ್ ಮೆಸೇಜ್ ಕಳಿಸೋದು ಮತ್ತು ಕಾಲ್ಸ್ ಮಾತಾಡೋದು ಈ ಥರ. ಹಾಗಾಗಿ ಅದು ಸ್ವಲ್ಪ ವಾಸಿ ಆಗ್ತಾಯಿಲ್ಲ ನೋಡಿ. ಇನ್ನೂ ಇಷ್ಟಿದೆ ಪ್ಯಾಕ್ ಮಾಡೋವಂಥದ್ದು ಮಾಡಬೇಕು. ಅದನ್ನು ಮಾಡಿ ಮಲಗೋದೆ. 1 ಗಂಟೆ ಇಲ್ಲ 2 ಗಂಟೆ ಆಗುತ್ತೆ ಇವತ್ತು. ಆಗಲೇ 11:30 ಆಗ್ತಾಯಿದೆ. ನೋಡಿ, ನನ್ನ ಮಗ ಊಟ ಮಾಡಿ ಕೂತಿದ್ದಾರೆ. ಇವ್ರದ್ದೆಲ್ಲ ಊಟ ಆಯಿತು. ಈಗ ನಾನು ಮಾಡಿಬಿಟ್ಟು ಸ್ವಲ್ಪ ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತಂದು ಹೇಳ್ಬಿಟ್ಟು ಬಂದೆ. ಓಕೆ, ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ನಾನು ವೀಡಿಯೋಸ್ಗೆ ಅಂತ ಡ್ರೆಸ್ಸಸ್ ಆಗಾಗ ಚೇಂಜ್ ಮಾಡ್ತಾನೆ ಇರಬೇಕು. ನೋಡಿ, ಅದು ಒಂದು ವೀಡಿಯೋ ಇತ್ತು ಶೂಟ್ ಮಾಡುವಂಥದ್ದು, ಅದಕ್ಕೆ ಆ ಡ್ರೆಸ್ ಹಾಕೊಂಡೆಲ್ಲ ಶೂಟ್ ಮಾಡ್ಕೊಂಡೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ನೋಡಿ, ಪಾರ್ಸಲ್ಸ್ ಇಷ್ಟ ಆಗಿತ್ತು, ಅದನ್ನೆಲ್ಲ ಮತ್ತೆ ಕವರ್ಗೆ ಅಂದರೆ ಬೈ ಹ್ಯಾಂಡ್ ತೊಗೊಂಡು ಹೋಗೋರು ಇರ್ತಾರಲ್ಲ, ಬಸ್ಗೆ ಇಟ್ಟರೆ ತಗೊಳ್ಳುವಂಥವ್ರು ನಮ್ಮೂರು ಸುತ್ತಮುತ್ತ ಅವರು, ಅವರಿಗೆಲ್ಲ ಕವರ್ಸ್ಗೆ ಹಾಕಿಟ್ಟಿದ್ದೀನಿ. ಇದೆಲ್ಲ ಕೊರಿಯರ್ಗೆ ಪೋಸ್ಟ್ ಆಫೀಸ್ಗೆ ಹೋಗುವಂಥ ಪಾರ್ಸಲ್ಸ್ ಎಲ್ಲನೂ ನಾನು ರೆಡಿ ಮಾಡ್ತಾ ಇದ್ದೀನಿ. ಅಡ್ರೆಸ್ ಎಲ್ಲ ನೋಡ್ಕೊಂಡು ಸರಿಯಾಗಿದೆಯಾ ಇಲ್ವಾ, ಯಾವ್ಯಾವ ಕಲರು ಅಂತ ನೋಡ್ಕೊಂಡು ಹಾಕ್ಬೇಕಲ್ವಾ. ಸೊ ಯಾಕಂದರೆ ಪಾಪ ದೂರದಿಂದ ಅದು ಬುಕ್ ಮಾಡ್ಕೊಂಡಿರ್ತಾರೆ, ನಾವು ಮಿಸ್ ಮಾಡ್ಕೊಂಡು ಯಾವುದಂದ್ರೆ ಅದು ಹಾಕಿ ಕಳಿಸಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಹಾಗಾಗಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರುವಂಥದ್ದೆಲ್ಲ ಲೀಸ್ಟ್ ಮಾಡ್ಕೊಂಡು ಅದರಲ್ಲಿ ಮೊಬೈಲಲ್ಲೂ ಇರುತ್ತೆ, ಅಲ್ಲೂ ಒಂದು ಸರಿ ಚೆಕ್ ಮಾಡ್ತೀನಿ, ಮತ್ತು ಇನ್ನೊಂದು ಸರಿ ನಾನು ಬರ್ಕೊಂಡಿರ್ತೀನಿ ಒಂದು ಬುಕ್ಕಲ್ಲಿ, ಅದರಲ್ಲೂ ಚೆಕ್ ಮಾಡಿಬಿಟ್ಟು ಈ ರೀತಿ ನಾನು ನಮ್ಮ ಮನೆಯವರು ಇಬ್ಬರು ಸೇರ್ಕೊಂಡು ಈ ರೀತಿ ಎಲ್ಲ ಪ್ಯಾಕ್ ಮಾಡಾಕ್ತೀವಿ. ಸೊ ಪಾಪ ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ ಇದು ಸ್ಟಾರ್ಟ್ ಮಾಡಿದಾಗಿಂದ. ಇನ್ನೊಂದು ತುಂಬ ಇದು ಸುಮಾರು ಜನ ಕೇಳಿದ್ರಿ ಏನಂದರೆ, ನೀವು Instagram, YouTube, ಮನೆ ಕೆಲಸ, saree business ಮತ್ತು ಮಕ್ಕಳು ಇದೆಲ್ಲ ಹೆಂಗೆ Mentain ಮಾಡ್ತೀರಾ ಹೇಳಿ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ತುಂಬ ಕಷ್ಟ ಆಗ್ತಾಯಿದೆ ಇದೆಲ್ಲ ಮಾಡೋದು. ಆದ್ರೂ ಏನಾದರೂ ಒಂದು ನಾವು ಸಾಧಿಸ್ಬೇಕು ಅಂತ ಅಂದಾಗ ಕಷ್ಟಪಡೋದು ಸಹಜ, ಅದರಲ್ಲಿ ಏನು ತಪ್ಪಿಲ್ಲ. ಕಷ್ಟ ಪಡಲೇಬೇಕಾಗುತ್ತೆ. ಏನಾದರೂ ನಾವು ಒಂದು ಸಾಧನೆ, ಒಂದು ಲೈಫಲ್ಲಿ ಚೇಂಜಸ್ ಅನ್ನೋದು ಕಾಣಬೇಕು ಅಂತ ಇದ್ದರೆ ಇದೆಲ್ಲ ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ. ನಾವು ಮಲಗೋದೇ ನೈಟ್ 1 ಗಂಟೆ 2 ಗಂಟೆ ಆಗುತ್ತೆ ಡೈಲಿ, ಅಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಆದರೆ ನಮ್ಮಮ್ಮನೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಮತ್ತು ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಈ ಮಧ್ಯ ನನ್ನ ದೊಡ್ಡ ಮಗನೂ ಹೆಲ್ಪ್ ಮಾಡ್ತಾನೆ. ಇವರೆಲ್ಲ ಹೆಲ್ಪ್ ತೊಗೊಂಡು ಆದರೂ ಮಾಡೋಕ್ಕೆ ತುಂಬ ಕಷ್ಟ ಅನ್ನಿಸ್ತಾ ಇದೆ. ಪರವಾಗಿಲ್ಲ, ನಾನು ಮೇಂಟೈನ್ ಮಾಡ್ತೀನಿ. ಮತ್ತು ನಾನು ಮಾಡೇ ಮಾಡಿ ತೋರಿಸ್ಲೇಬೇಕು ಇದರಲ್ಲಿ ಸಕ್ಸಸ್ ಅನ್ನೋದು ನನಗೆ ಛಲ ಜಾಸ್ತಿ ಇದೆ. ಅದಕ್ಕೋಸ್ಕರ ಅದನ್ನು ನಾವು ಇಷ್ಟದಿಂದ ಮಾಡಿದ್ರೆ ಯಾವುದೂ ಕಷ್ಟ ಆಗಲ್ಲ. ನಾವು ಮಾಡುವಂಥ ಕೆಲಸನ ಇಷ್ಟಪಟ್ಟು ಮಾಡಿರಿ, ಯಾವುದೇ ಥರ ಸುಸ್ತು ಅನಿಸಲ್ಲ, ಕಷ್ಟನೂ ಅನಿಸಲ್ಲ, ಬೇಜಾರು ಅನಿಸಲ್ಲ. ನಾವು ಇಷ್ಟಪಡದೆ ಮಾಡಿದೆ ಆ ಕೆಲಸನ ನಿಜ ಏನು ಮಾಡೋಕ್ಕೂ ಆಗಲ್ಲ, ಅಷ್ಟೊಂದು ಬೇಜಾರು ಅನಿಸುತ್ತೆ. ನಾವು ಇಷ್ಟಪಟ್ಟು ಮಾಡ್ತಾಯಿದ್ದೀವಿ, ಆದ್ರೂ ತುಂಬ ಕಷ್ಟ ಆಗ್ತಿದೆ, ಮಾಡ್ತಾಯಿದ್ದೀವಿ. ಸೊ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಡೈಲಿ ಮಾತ್ರ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ, ಯಾಕಂದರೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಡೇ ಬೈ ಡೇ ಕಂಪಲ್ಸರಿ ಕೊಡ್ತೀನಿ ವೀಡಿಯೋನ. ಒಂದೊಂದು ವೇಳೆ ಮಿಸ್ ಆದರೆ 2 ದಿನಕ್ಕೊಂದ್ಸರಿ ಬಂದರೆ ಬೇಜಾರು ಮಾಡ್ಕೋಬೇಡಿ. ಈಗ ನನಗೆ ಈ ವಾಯ್ಸು ಇನ್ನೂ ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ. ಆಗಲಿ saree business ಸ್ಟಾರ್ಟ್ ಮಾಡಿದಾಗಿಂದ ಜಾಸ್ತಿ ಮಾತಾಡೋದು ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ವಾಯ್ಸ್ ಮೆಸೇಜ್ ಕಳಿಸ್ತಾನೆ ಇರಬೇಕು, ಟೈಪ್ ಮಾಡ್ತಾ ಕೂರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ವಾಯ್ಸ್ ಈ ರೀತಿ ಆಗಿದೆ. ಅದೂ ಸ್ವಲ್ಪ ಕೋಲ್ಡೂ ಆಗಿದೆ, ಗಂಟ್ಲು ಪೇನು ಜಾಸ್ತಿ ಇದೆ. ಸ್ವಲ್ಪ ರೆಸ್ಟ್ ಕೊಟ್ಟರೆ ಸರಿ ಹೋಗುತ್ತೆ. ರೆಸ್ಟ್ ಕೊಡೋಕ್ಕಾಗಲ್ಲ. ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಅಲ್ಲಿ ರೆಸ್ಪಾನ್ಸ್ ಮಾಡ್ತಾನೆ ಇರಬೇಕು, ಯಾವ ಸ್ಯಾರಿ ತೊಗೊತಾರೆ ಯಾವುದಿಲ್ಲ ಅಂತಂದು. ಈಗ 100 ಜನ ನಮಗೆ ಮೆಸೇಜ್ ಮಾಡಿದ್ದಾರೆ ಅಂದರೆ 100 ಜನನೂ ತೊಗೊಳ್ಳಲ್ಲ ಸ್ಯಾರೀಸು. ಅದರಲ್ಲಿ 10 ಜನ 20 ಜನ ತಗೋಬೋದು. 100 ಜನಕ್ಕೂ ನಾನು ಆನ್ಸರ್ ಮಾಡಿರಬೇಕು, ಅದು ಕೂಲಾಗೇ ಮಾಡಿರಬೇಕು. ನನಗೆ ಎಷ್ಟೇ ಹುಷಾರಿಲ್ದಂಗಾದರೂ ಎಷ್ಟೇ ಇದರಲ್ಲಿದ್ರೂ ನಮ್ಮ ವಾಯ್ಸು ಸ್ವಲ್ಪ ರ್ಯಾಶಾಗಿ ಕೇಳಿಸಿದ್ರೆ ಕಸ್ಟಮರ್ ಮತ್ತೆ ಬೇಜಾರು ಮಾಡ್ಕೊತಾರೆ ಅಂತ ಎಲ್ಲರ ಜೊತೆನೂ ನಾವು ಕೂಲಾಗೆ ಮಾತಾಡ್ಕೊಂಡು ಇಷ್ಟೆಲ್ಲ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ನೀವೆಲ್ಲ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಕೊಟ್ಟು ಕೊನೆಯವರೆಗೂ ಇದೇ ರೀತಿ ನನ್ನ ಜೊತೆ ಇರ್ತೀರಾ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಪೀಸಸ್ ಎಲ್ಲ ನಾವು ಚೆಕ್ ಮಾಡಿ ಹಾಕ್ತಾಯಿದ್ವಿ, ಆಗದೇ ಇರೋದೆಲ್ಲ ಹಂಗೆ ಹಾಕಿರ್ತೀವಿ. ಇನ್ನೊಂದು, ಇದು ಏನಾದರೂ ಡ್ಯಾಮೇಜ್ ಏನಾದರೂ ಇದ್ದರೆ ರಿಟರ್ನ್ ಆಪ್ಷನ್ ಇದೆ, ರಿಟರ್ನ್ ತೊಗೊತೀವಿ. ಮತ್ತು ಅಮೌಂಟ್ ಏನು ವಾಪಸ್ ಕೊಡಲ್ಲ. ರಿಟರ್ನು ನಾವೇನಾದರೂ ಬೇರೆದು ನಿಮ್ಗೆ ಯಾವ್ದು ಇಷ್ಟಪಟ್ಟರೆ ಆ ಸ್ಯಾರಿನ ಕಳಿಸ್ಕೊಡ್ತೀವಿ ಆ ಕಾಸ್ಟಲ್ಲಿ. ಇದೊಂದು ಹೇಳಿರ್ತೀನಿ ವೀಡಿಯೋದಲ್ಲಿ. ರಿಟರ್ನ್ ಆಪ್ಷನ್ ಇದೆಯಾ ಅಂತ ಕೇಳ್ತಾ ಇರ್ತೀರಾ ತುಂಬ ಜನ. ಹೌದು, ಡ್ಯಾಮೇಜ್ ಏನಾದರೂ ಇದ್ದರೆ ಕಂಪಲ್ಸರಿ ರಿಟರ್ನನ್ನು ತೊಗೊತೀವಿ. ಡ್ಯಾಮೇಜ್ ಇಲ್ಲ, ನಮಗೆ ಅದಿಷ್ಟ ಆಗಿಲ್ಲ ಇದಿಷ್ಟ ಆಗಿಲ್ಲ ಅಂತಂದರೆ ಅದು ತೊಗೊಳಲ್ಲ. ಅಮೌಂಟ್ ವಾಪಸ್ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಇರೋದು ಹೇಳ್ತಾ ಇದ್ದೀನಿ, ಯಾಕಂದರೆ ಇಲ್ಲದೇ ಇರೋದೆಲ್ಲ ಹೇಳೋಕ್ಕಾಗಲ್ಲ. ಸೊ ಡ್ಯಾಮೇಜ್ ಇದ್ದರೆ ಕಂಪಲ್ಸರಿ ವಾಪಸ್ ತೊಗೊತೀವಿ. ನೋಡಿ, ಇಷ್ಟು ಪೀಸ್ ಎಲ್ಲ ಆರ್ಡ್ರ್ ಆಗಿತ್ತು ಒಂದೇ ದಿನದಲ್ಲೇ, ಅದಕ್ಕೋಸ್ಕರ ಇದು ಮಾರನೇ ದಿನದ್ದು ವೀಡಿಯೋ ಇದು. ಅದನ್ನು ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ಎಡಿಟಿಂಗ್ ಮಾಡಿ ಹಾಕೋದೇ ಆಗ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ವೀಡಿಯೋಸು. ನೀವು ಅರ್ಥ ಮಾಡ್ಕೊತೀರಾ ನನ್ನ ಕಷ್ಟ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೋಸ್ಕರ. ಮತ್ತು ಇನ್ನೊಬ್ಬರು ಮೆಸೇಜ್ ಮಾಡಿದರು ಏನಂತ ಅಂದರೆ, ಅದೇ ನಾನು ಹೇಳಿದ್ನಲ್ಲ, ಯಾರೂ ಈ ಥರ ಹೇಳ್ಕೊಡಲ್ಲ business ಬಗ್ಗೆ ಅಂತಂದು. ನಾವು ನಿಮಗೆ ಮಾಡಿದ್ವಿ, ಈ ಮಾತು ನಿಮಗೆ ಸರಿ ಹೋಗುತ್ತಾ, ನೀವೇ ರಿಪ್ಲೈ ಮಾಡಿರಲಿಲ್ಲ ನಮಗೆ ಅಂತಂದು ಹೇಳಿದ್ರಿ. ರಿಪ್ಲೈ ಮಾಡಿಲ್ಲ ಅಂತಂದೇ ನಾನು ವೀಡಿಯೋ ಮಾಡಿ ಹೇಳಿರೋದು, ಹೆಲ್ಪ್ ಆಗಲಿ ಅಂತ. ಅದನ್ನು ಅರ್ಥ ಮಾಡ್ಕೊಳ್ದೆ ಮತ್ತೆ ಬಂದು ಕಾಮೆಂಟ್ ಮಾಡ್ತಿದ್ದಾರೆ, ನೀವು ರಿಪ್ಲೈ ಮಾಡಿಲ್ಲ ರಿಪ್ಲೈ ಮಾಡಿಲ್ಲ ಅಂತ. ತುಂಬ ಬ್ಯುಸಿಯಾಗಿದ್ದೀವಿ, ಅದಕ್ಕೋಸ್ಕರ ರಿಪ್ಲೈ ಮಾಡಿಲ್ಲ. ದಯವಿಟ್ಟು ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ, ಸಾರಿ. ನಾನು ಅವತ್ತೇ ಕೇಳಿದೆ, ಅದಕ್ಕೆ ಹೆಲ್ಪ್ ಆಗಲಿ ಅಂತಂದೆ ವೀಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಲ್ಲ. ಸೊ ಅವಾಗೆಲ್ಲ ರಿಪ್ಲೈ ಮಾಡೋಕ್ಕಾಗಿಲ್ಲ ಸ್ವಲ್ಪ ಜನಕ್ಕೆ ಅಂತ ವೀಡಿಯೋದಲ್ಲೂ ಹೇಳಿದ್ದೀನಿ. ಆದರೂ ರಿಟರ್ನ್ ಈ ಥರ ಮೆಸೇಜ್ ಮಾಡ್ತೀರಾ, ಸೊ ಅದು ನಿಮಗೆ ಯಾವ ರೀತಿ ಇದಾಗುತ್ತೋ ಗೊತ್ತಿಲ್ಲ. ಓಕೆ, ಪರವಾಗಿಲ್ಲ, ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂದಮೇಲೆ ಒಬ್ರು ಅಂತಾರೆ ಒಬ್ಬರು ಅನ್ನಲ್ಲ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದಂತೂ ಫುಲ್ ಹೆವಿ ಟ್ರೆಂಡಿಂಗು. ನನ್ನ ಹತ್ರ 40 ಪೀಸು ಸೇಲ್ ಆಗೋಯ್ತು, 45 ಪೀಸು, ಇನ್ನು 5 ಪೀಸ್ ಕಡಿಮೆ 50 ಪೀಸು ಸೇಲ್ ಆದಂಗೆ ಈ ಸ್ಯಾರೀಸು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ರಾಯಲ್ ಬ್ಲೂ ವೈಟ್ ಬ್ಲೌಸ್ದು ಅದು ಫುಲ್ ಟ್ರೆಂಡಿಂಗ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಸೊ ಅದು ಹೋದಂಗೆಲ್ಲ ತರಿಸ್ತಾನೇ ಇದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಬೇಕಾದರೆ ಒಂದು ವೇಳೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಅದು ನಂಬರ್ ಹೇಳಿದ್ನಲ್ಲ, 6364040182 ನಂದು ಕಾಂಟ್ಯಾಕ್ಟ್ ನಂಬರು. ಅದಕ್ಕೆ ಡೈರೆಕ್ಟ್ ನೀವು ವಾಟ್ಸಪ್ಪನ್ನು ಮಾಡ್ಬೋದು, ಅಲ್ಲಿನೂ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಇದನ್ನೆಲ್ಲ ಜೋಡಿಸಿ ನಾವು ಮಲಗೋಷ್ಟರಲ್ಲಿ ಕರೆಕ್ಟಾಗಿ 2 ಗಂಟೆ ಆಯಿತು. ನಿತಿನೂ ಎದ್ದಿದ್ದ ಇವತ್ತು, ಎಲ್ಲ ಪ್ಯಾಕಿಂಗ್ ಮಾಡಿಕೊಟ್ಟ ಅವನು. ಹೀಗೆ ಎಲ್ಲರೂ ಸೇರಿ ಒಟ್ಟಿಗೆ ಈ ರೀತಿ ಕೆಲಸ ಮಾಡ್ತಾಯಿರ್ತೀವಿ ಡೈಲಿ. ಸೊ ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.